ಯಾನು ಎಚ್ಚರಿಕೆ ಕೊರಡ ಇನ್ನ ಧರ್ಮ ಎಲ್ಲರ ದಿನ ಯಾನು ಎಚ್ಚರಿಕೆ ಕೊಡ್ತೀನಿ ದೈವಾಂತ ಎನ್ನ ಮಾಯದ ಕಟ್ಟೆಗಂತ ಜೊತ್ತು ಹಿಂಕೊಂಡ ಇಕ್ಕಿಂತ ಎಂಕ್ಲೆ ಬರ್ತಿ ಹೆಂಕಲು ಮಾಯದ ಒಲರಿ ಕೆಪ್ಪಲ

ಯಾನು ಎಚ್ಚರಿಕೆ ಕೊರೋಣ ಇನ್ನ ಧರ್ಮ ಎಲ್ಲರ ದಿನ ಯಾನು ಎಚ್ಚರಿಕೆ ಆ ದೈವಾಂತ ಎನ್ನ ಮಾಯದ ಕಟ್ಟೆಗಂತ ಜೊತ್ತು ಹಿಂಚನೆಂದು ಇಕ್ಕಿಂತ ಹೆಂಕಲೇ ಬರ್ತಿ ಎಂಕಲು ಮಾಯದ ಒಲ ಸರಿ ಕೇಬಲ అదే ఆవే దొంగి సన్న మడే అత మధ్య దొంగ ఎంజినందుకు దిన కైవళగెక్ గోలు బోడ మల్ కు మాత్రులవు తరవ ಆವ ಯು ಎಚ್ಚರಿಕೆ ಕೊರಡ ಇನ್ನ ಧರ್ಮ ಎಲ್ಲರ ದಿನ ಯಾನು ಎಚ್ಚರಿಕೆ ಕೊಡ್ತೀನಿ ಅಂಡ ದೈವಾ ಆಂಡ ಎನ್ನ ಮಾಯದ ಕಟ್ಟೆಗಂತ ಜನ ಒಂದು ಕೊಡ್ತಾರೆ ಇಂಚನೇ ಎಂದು ಬರ್ತಿ ಹೆಂಕಲು ಮಾಯದ ಒಲರಿ కే అదే ఆవు దొంగి సన్నల బతు అత మడే దొంగ కార్త ఎంజీ ఏర్ తగ్గిన కదా సంఘింది గుళిలో బోడ మిగిలిక మ ಅಪ್ಪ ನಾವು ಅಪ್ಪ ಯು ಎಚ್ಚರಿಕೆ ಕೊರಡ ಧರ್ಮ ಎಲ್ಲರ ದಿನ ನಾನು ಎಚ್ಚರಿಕೆ ಕೊಡ್ತೀನಿ ದೈವಾಂದ್ರೆ ನುಡಿಯ ಆಂಡ ಎನ್ನ ಮಾಯ ಕಟ್ಟೆಗಂತ ನಂಚನೆ ಎಂದು ಕಲ್ಸ್ಕೊಂಡು ಇಕ್ಕಿಂತ ಹೆಂಚಲೇ ಬರ್ತಿ జంకుల మాయద వలసరి కే అదే ఆవు కొద్దు మరి సన్నల వస్తుంది మదే మధ్య దొంగ కార్తీన ఏర్ తగ్గిన కద సంఘింది కైవళి గెంతుల బోడ అల్పుడు మంత్రి ಜಾನ ಎಚ್ಚರಿಕೆ ಕೊರೋಣ ಧರ್ಮ ಎಲ್ಲರ ದಿನ ಯಾನು ಎಚ್ಚರಿಕೆ ಕೊಡ್ತೀನಿ ದೈವಾಂದ್ರೆ ನುಡೀಚು ಆಂಡ ಎನ್ನ ಮಾಯದ ಕಟ್ಟೆಗಂತಾಜ್ಬರ್ತ ಹೆಚ್ಚಲ ಇಂಚನೇ ಎಂದು ಮಲ್ಕೊಂಡ ಇಕ್ಕಿಂತ గంతిలో మాయదవల బరి కే అదే ఆవు దొంగి సన్నుల భక్తు మటే దొంగ ఎంకిన ఏర్ తగ్గిన కాద సంఘ తిన్న గుర్తు

ಅಪ್ಪ ಆವ ಯಾನ ಎಚ್ಚರಿಕೆ ಕೊರಡ ಇನ್ನ ಧರ್ಮ ಎಲ್ಲರ ದಿನ ಯಾನು ಎಚ್ಚರಿಕೆ ಕೊಡ್ತೀನಿ ನನ್ನ ದೈವಾಂಥ ನುಡಿಯ ಆಂಡ ಎನ್ನ ಮಾಯ ಕತ್ತೆ ಗಂಧ ಕೊಡಿಯಡಿ ಒಂದು ಬರ್ತಾ ಹೆಂಚಲ ಅಂದ್ರೆ ನಲ್ಕ ಇಂಚನೆ ಎಂದು ನಲ್ಕ ಇಷ್ಟಿಂತ ಹೆಂಚಲೇ ಬರ್ತಿ ఎంతలో మాయదవల బరీ గెంబల బ అదే ఆవు దొంగి సన్నుల అత మడే దొంగ కార్తీ ఎంకొ ఏదిన తింటున్నా కైవళ గోలో బోడీ మల్ ಅಪ್ಪುನವು ಧರ್ಮ ಆವ ಎಚ್ಚರಿಕೆ ಕೊರಡ ಇನ್ನ ಧರ್ಮ ಎಲ್ಲದ ದಿನ ಯಾನು ಎಚ್ಚರಿಕೆ ಕೊಡ್ತೀನ ದೈವಾ ನುಡೀಚು ಅಂತ ಆಂಡ ಎನ್ನ ಮಾಯದ ಕಟ್ಟೆ ಗಂಧ ಕೊಡಿಯ ಗೊತ್ತು ಕೊಟ್ಟು ಹೆಂಚಲ್ಲಂದು ಬರ್ತನ ಇಂಚನೆ ಎಂದು ಬರ್ತ ಇಕ್ಕಿಂತ ಹೆಂಕಲೇ ಬಟ್ಟಿ ಎಂಕುಲ ಮಾಯದ ಒಳಸರಿ ಕ್ಯಾಪಲ ಬಾಪ ಅದೇ ಆವಡ ಒಂದು ಮತ್ತೆ ಸಂದುಲ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್